ಅಲ್ಲ ಕಣತ್ತೆ, ಏನು ಹೋಗಿದ್ರಲ್ಲ ಊರಿಗೆ, ಏರ್ಪಾಡು ಏನಾದ್ರು ಆಯ್ತಾ? ಅಯ್ಯೋ, ಊಟ ಮಾಡು. ಏರ್ಪಾಡೆಲ್ಲ ಮಾಡಿವ್ನಿ ಕತೆ. ಏನೋ ಸ್ವಲ್ಪ ದಿವಸ ಬೇಲ್ ತಕ ಬಂದು ಬುಡ್ಸ್ಕೊ ಬರೋದೇ ಯಾಕತ್ತೆ, ತಲೆ ಕೆಡ್ಸ್ಕೊಬೇಡ. ಇನ್ನೇನು ಒಟ್ಕೊಂಡು ಸಾರು ಚೆನ್ನಾಗಿತ್ತದ? ಹ್ಞೂ, ಚೆನ್ನಾಗದೆ ಕಂತ ಕಡೆ. ತಲೆ ಕೆಡ್ಸ್ಕೊಬೇಡ. ಇನ್ನೊಂದು ಮೂರ್ ನಾ ಇನ್ನೊಂದು ವಾರದೊಳಗೆ ನಿನ್ ಗಂಡನ್ ಬಿಡ್ಸ್ಕೊ ಬರ್ತೀವಿ. ತಲೆ ಕೆಡ್ಸ್ಕೊಬೇಡ. ಯಾರು ಕಷ್ಟ ಸುಖಕ್ಕೆ ಯಾರು ಹೈಕಿಲ್ಲ. ಇನ್ನೇನು ಮಾಡಕ್ಕಾಗದು? ಸರಿ, ನಿನ್ ಸರ ಸಿಕ್ತಾ? ಅಯ್ಯೋ, ಇಲ್ಲ ಕಣತೆ, ಹುಡ್ಕಿ ಹುಡ್ಕಿ ನನಗೂ ಸಾಕಾಗೋಯ್ತು. ಒಸಿ ಹುಡ್ಕುದ್ನಾ, ಮನೆ ಎಲ್ಲವ ಹುಡ್ಕಿವ್ನಿ, ಸರನು ಪತ್ತೆ ಇಲ್ಲ, ಏನು ಪತ್ತೆ ಇಲ್ಲ. ಹುಡ್ಕಿ ಹುಡ್ಕಿ ನನಗಂತೂ ಸಾಕಾಗೋಯ್ತು. ಎತ್ತಗಂತ ಹುಡ್ಕಾಡನೆ ಹೋಗಿ. ಅದೆಲ್ಲಿ ಏನು ಮಡ್ಬಿಟ್ಟಿಲ್ಲ ಮುಟ್ಟಿಯವರು. ಅಲ್ಲ, ನಿಮ್ಮ ಮಗ ಎಲ್ಲಾರು ಮಡ್ಗಿಡ್ಬಿಟ್ಟಿದ್ದಾರೆ ಹೆಂಗೆ? ಏ, ಇಲ್ಲ ಇಲ್ಲ, ಮಡ್ಗಿದ್ರೆ ಹೇಳವನು. ಓ, ಚೆನ್ನಾಗಿ ಮಾತಾಡ್ತಿದ್ಯ, ಅದಕ್ಕೆ ನಿನ್ ಗಂಡ ಎತ್ಕೊಂಡವನೇ ಅಂತ ಬಾ. ಹಂಗಲ್ಲ ಕಣತ್ತೆ, ಅವ್ರು ಎಲ್ಲರೂ ಎತ್ಕಿತ್ ಮಡ್ಗಿದಾರೆ ಹೆಂಗೆ ಅಂತ. ಸರಿ ಬಿಡಿ, ಹುಡುಕ್ತೀನಿ ಇನ್ನೊಂದ್ಸರಿ. ಬಟ್ಟೆ ಗಿಟ್ಟೆ ಎಲ್ಲ ಉದ್ರಬಿಟ್ಟು ಬೀರಲ್ಲಿ ಹುಡುಕ್ತೀನಿ. ಕಾನಿಗೆ ಮಡಗಿದೆ ಕಣತ್ತೆ. ಬೀರ ಬೀರ ಬೀಗ ಹಾಕ್ಬಿಟ್ಟು ಇನ್ನು ವಾಲೆ ಎಲ್ಲ ಅಲ್ಲೇವೆ, ಒಂದ್ ಜೊತೆ ವಾಲೆವೆ ಅಷ್ಟೇ, ಏನ್ ಮಿಕ್ತವಿಲ್ಲ. ಎಲ್ಲ ಮಡಿಕೊಬಿಟ್ಟವ್ರೆ. ಅದೊಂದ್ ಜೊತೆ ವಾಲೆವೆ ಸಣ್ಣ ಉದಿನ ಕಳವು. ಅದು ಬಿಟ್ರೆ ಇನ್ನೇನು ಇಲ್ಲ ಕಣತ್ತೆ. ಅಲ್ಲೇ ಮಡಗಿದ್ದು ನಾನು. ಅಲ್ಲ, ದುಡ್ಡು ಕಾಸು ವಿಚಾರದಲ್ಲಿ ಅಷ್ಟು ಜ್ಞಾನ ಇಲ್ದಂಗೆ ಅದಕ್ಕಾದದ. ಅಲ್ಲೇ ಮಡಗಿನಿ, ನನಗೆ ಜ್ಞಾಪನ ಅದೇ, ಗ್ಯಾರಂಟಿ ಅಲ್ಲ, ಅದೇ ಜಾಗದಲ್ಲಿ ಮಡಗಿರ್ತೀನಿ. ಅದೇ ಕಾಣಿಸ್ತಾನೆ ಇಲ್ಲ. ಏನೋ ಎತ್ತುವೋ ನನಗಂತೂ ಗೊತ್ತಾಯ್ತಲ್ಲ ಕಂತ ಕಡೆ ಹುಡುಕಿ ಹುಡುಕಿ ನನಗೂ ಸಾಕಾಯ್ತು. ಇನ್ನೇನತ್ತೆ? ಇನ್ನೇನು ಇಲ್ಲ. ಅದಕ್ಕೆ ಒಬ್ಳೇ ಹೋಗಿ ರೂಮಲ್ಲಿ ಮನಿಕಂಡು, ಇಲ್ಲಿ ಯಾರು ಇಲ್ವಾ? ಬಂದ್ ಮನಿಕೋ. ನಿನ್ನೆ ಮನೆಯಿಂದ ಹೆಂಗ್ ಬಂದ್ ಮನಿಕತ್ತಿದೀಯೇ ಹಂಗೆ ಇಲ್ಲಿ ಬಂದು ಒಟ್ಟಿಲ್ಲ ಅವ್ರೆ. ಇಲ್ಲಿಗೆ ಬಾ, ಅಡುಗೆ ಇಲ್ಲೇ ಮಾಡ್ತೀವಿ, ಉಣ್ಗಿಡ್ಕೊಂಡು ಇರು. ನಿನ್ನ ಗಂಡ ಬರಗಂಟ. ಇನ್ನೇನು ಒಬ್ಳೆ ಅಲ್ಲೇನು ಮಾಡಿ? ಒಬ್ಳೆ ಏನು ಮಾಡಿ? ನಿನಗೂ ಬೇಜಾರಾಯ್ತದೆ. ಇಲ್ಲಿ ಮಾಡಾಗಿಲ್ಲ ಇರ್ತಾರೆ, ಅಮ್ಮ ಎಲ್ಲ ಇಲ್ಲೇ ಇರ್ತಾರಲ್ಲ, ಇಲ್ಲೇ ಬಾ. ಇನ್ನೇನು ಮಾಡೋಕ್ಕಾಗದು? ಒಬ್ಳೆ ನಿನಗೂ ಬೇಜಾರಾಯ್ತದೆ. ಉಂಕನತೆ, ನನಗೂ ಓಸಿ ಬೇಜಾರಾಯ್ತಿತ್ತಿಲ್ಲ. ಅದಕ್ಕೆ ಕುಳ್ಳ ಏನಾರು ಅನ್ಗಿಂದನೋ ಏನೋ ಅಂತ. ಅಲ್ಲ, ಕುಳ್ಳ ಏನಂದನು? ಹ? ಕುಳ್ಳ ಏನಂದನು? ನಾನು ಹೇಳ್ಕತೀನಿ ಕಂತಕ್ಕ ಕುಳ್ಳನ್ಗೆ. ಅವನೇನು ಅನ್ನಕ್ಕಿಲ್ಲ ಕತೆ. ಅವನೇನ್ ಮಾಡಕಂತನು? ಓ, ಚೆನ್ನಾಗದೆ ಒಳ್ಳೆಯ. ಕಷ್ಟ ಸುಖ ಕೈಕಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕೆ? ಏನೋ ಏನೋ ಟೇಸನು ಬಂದು ಅವ್ನು ಬಿಡ್ಸ್ಕೊ ಬಂದಿದ್ದಾರೆ. ಹೋಗ್ಲಿ, ಕೊನೆ ಪಕ್ಷ ನೀನು ಅವ್ನ ನಾಲ್ಕು ಸಟ್ಲಿ ಇರ್ಸ್ಕೊಳಕ್ ಹೋಯ್ಕಿಲ್ವಾ? ಕಷ್ಟ ಸುಖ ಅಂದ್ರೆ, ಸಂಬಂಧ ಅಂದ್ರೆ ಏನ್ ಮಾಡಕ್ಕೆ? ಕಷ್ಟ ಸುಖ ಆಗ್ಬೇಕಂತಕೋ. ಏನೋ ಗಿರ್ಜಾ ಅವಳಂಗ್ ಕಲ್ತ್ಕೊಂಡಾರ ಗಿರ್ಜನಂಗೆ. ಅದೇ ಕತೆ. ಅಲ್ಲ, ಮಾಲ ಹೋಗಿ ಕಾಸು ಕೊಡು ಅಂತ ಕೇಳಿದ್ಲಂತೆ. ಕಾಸಿದ್ರೆ ಕೊಡೋಣ ಸಾಲ್ವಾ ಏನೋ, ಅದೇನೋ ಇದಲ್ಲ, ದುಡ್ಡು ಮಡಿಕೊಳಕಲ್ಲ, ಸಾಲ ಕೊಡು ಅಂದಿದ್ಕೆ ಬಾಯಿಗೆ ಬಂದಂಗೆ ಬೈದವನೆ. ನಮಗೆಲ್ಲ ಸೇರ್ಸ್ಬೋದಿದ್ದಾನಂತೆ. ಹಂಗೆ ಇದ್ದಾನೆ, ನೋಡ್ಕತೀನಿ ನಾನು. ಭಾರಿ ದುರಂಕಾರ ಬತ್ತ ಬತ್ತವ ಬತ್ತವ. ಯಾಕ ದುರಂಕಾರ ಜಾಸ್ತಿ ಆಗ್ಬಿಡದ ನನ್ನ ಮಗನಿಗೆ. ಉಂಕನತೆ, ಇತ್ತೀಚ್ಕಂತೂ ಹೊಸಿ ದುರಂಕಾರ ಅಲ್ಲ, ಏನ್ ದುರಂಕಾರದಲ್ಲೇ ಬಂತು ಹೇಳ್ತಾ ಕೂತವನೆ. ಮದ್ವೆ ಆದ್ಮೇಲಂತೂ ಹಿಡಿದು ದಿವ್ಸಾಗೈತಿಲ್ಲ. ಮೊದ್ಲು ಬಂದ್ಬಿಟ್ಟು ದೊಡ್ಡ ಗಿರ್ಜೆ ದೊಡವ ಬಂದ್ಬಿಟ್ಟು ಏನಾದ್ರು ಒಂದು ಎಣ್ಣೀರು ತೋರಿಸಿ ತೋರಿಸಿ ಅಂತ ಕಾಡಿ ಬೇಡಿ ಮಡ್ಗಳು. ಈಗ ಗಿರ್ಜೆ ದೊಡವನು ಅಷ್ಟೇ ತೇಲ್ತಾ ಕೂತವಳೆ. ನನ್ ರವಿ ಅಂತೂ ಅಪ್ಪ ನೆಲದಲ್ಲಿ ಕಾಲೂರೇ ನಿಲ್ಲಕ್ಕಿಲ್ಲ. ಏನದೇ ಏನಿಲ್ವೋ ಅಂತ ನನಗಂತೂ ಗೊತ್ತಿಲ್ಲ ಕಂತಕೋ. ಹೋಗತ್ತೆ, ಸುಮ್ಮನೆ ಅವರು ಸುದ್ದಿ ಎಲ್ಲ ಮಾತಾಡಿ ಸುಮ್ಮನೆ ಏನು ಮಾಡಕ್ಕೆ? ಬಾರಿ ದುರಂಕಾರ ಅಷ್ಟಿದ್ರು. ಅಲ್ಲ, ಇನ್ನೇನನ್ನಂತೆ ಬಾಯಿಗೆ ಬಂದಂಗೆ ಬೋಯ್ದಿರ್ತಾನೆ. ಹಂಗೆ ಹಿಂಗೆ ತಿರುಪೆ ಅದು ಇದು ಒಟ್ಟಿಲಿರೋರೆಲ್ಲ ದುಡ್ಡು ಕಾಸು ಅನ್ಕೊ ಬತ್ತಿದ್ರಿ ಅನ್ಕೊಂಡು ಏನಾರ ಬೋಯ್ತಿದ್ದಂತೆ. ಕೇವಡಮ್ಮ ಸುಮ್ಮನೆ ಬಿಟ್ಟದ ಬಿಟ್ಟಾಳ ಕೇವಡಮ್ಮ. ಸರಿಯಾಗಿ ಹೋಗಿ ಮಂಗಳಾರತಿ ಮಾಡ್ಬಿಟ್ಟು ಬಂದವಳೆ. ಆಗ ಗಿರ್ಜಾ ಬಂದ್ಬಿಟ್ಟು ಏನೋ ಕರಿತಿದ್ಲಂತೆ ಕುಳ್ಳನ್ನುವೆ.
ಅತ್ತೇನು ಅದಕ್ಕೆ ಅವರು ಎಲ್ಲ ಕತೆ ಬಂದು ಹೋಗು, ಬರ್ಗಿರಕ್ಕಿಲ್ಲ ಅಂದ್ರಂತೆ. ಏನೋ ಇಲ್ಲಿ ನಿಂತಿದಾರ ಮಾರ್ಕೆಟ್ ಹೋಗಿ ಬೋದಾಗ ಬೈಸ್ಕೊಂಡು ಆಡ್ದಾಗ ಆಡ್ಸ್ಕೊಂಡು ಹೋಗಕ್ಕೆ ಏನೇನು ಇವನೇನು ಸಂಪಾದನೆ ಮಾಡಿ ಗುಡ್ಡಿ ಹಾಕಿದ್ನ. ಏನೋ ಅವ್ರ ಅದೃಷ್ಟಕ್ಕೆ ಅವ್ರಪ್ಪ ಅವ್ರ ತಾತ ಒಂದೆರಡು ಆಸ್ತಿ ಮಾಡ್ದವನೆ, ಅದೇ. ಅದು ಬಿಟ್ರೆ ಇವನೇನು ಮಾಡ್ದ ಬಾಕಿದಾನು, ಏನು ಮಾಡ್ದ ಬಾಕಿದಾನು ಅಂತ ತಿನ್ಕ ತಿನ್ಕೊಂಡು ಕೂತ್ಕೊಂಡು ಕಾಲ ಕಳ್ಕೊಂಡಿದ್ದ ಸಗಿಸ ಮೇಯ್ಸ್ಕೊಂಡು ಈಗ ದುರಂಕಾರ ಬಂದ್ಬಿಟ್ಟದೆ ದೊಡ್ಡದು ನಾನು ಹಾಟ್ಕೊಳ್ಳೋನ್ಗೆ. ಎಂತವನ್ಗೆ ನಾನು ಪಾರ್ತಿ ಕೊಟ್ಬಿಟ್ಟಿದ್ರೆ ಅದೇ ಕತೆ ಮುಗ್ದೋಗೋದು. ಒಳ್ಳೆ ಕೆಲಸ ಕಂತಕೋ. ಆಮೇಲೆ ಮೂರು ಕಾಸು ಮರ್ಯಾದೆ ಕೊಡ್ತಿದ್ದಿಲ್ಲ ನಮಗೆ, ಮರ್ಯಾದಿನೆಲ್ಲ ಹಂಗೆ ತೆಗ್ದಾಕ್ಬಿಡೋನು. ಕನತೆ ಹೊಸಿ ದುರಂಕಾರ ಬಾ, ಭಾರಿ ದುರಂಕಾರ ಮಾತ್ರವ. ಮಾತಲೆಯ ಕೊಬ್ಬು ತೋರಿಸ್ತಾನೆ ಕಣತೆ. ಮಾತಾಡೋದ್ರಲ್ಲೇ ಒಂಥರ ದೌಲತ್ತು, ದುರಂಕಾರ, ಕೊಬ್ಬು. ಅಯ್ಯಪ್ಪ, ನಾನಂತುವೇ ಹಿಂಗೆ ಅನ್ಕೊಂಡಿದ್ದಿಲ್ಲ ಇವನ್ನ, ಇತ್ತೀಚೆಗಂತೂ ಭಾರಿ ಕಲ್ತು ಬಿಟ್ಟವನೆ. ಸುಮ್ಮನೆ ಬಿಡಿ, ಅವ್ರ ಸುದ್ದಿ ಮಾತಾಡಿ ಏನು ಪ್ರಯೋಜನ ಇಲ್ಲ. ಸರಿ ಕಣತೆ, ಹೋಯ್ತೀನಿ. ಅಲ್ಲೇ ರೂಮಲ್ಲಿ ಕುತ್ಕೊಂತೀನಿ. ಏ, ರೂಮಲ್ಲಿ ಏನಕ್ಕೆ ಹೋಗು, ಮಧ್ಯೆ ಮನೇಲಿ ಹೋಗಿ ಟಿವಿ ಗಿವಿ ನೋಡ್ಕೊಂಡು ಉಣ್ಣೋಗು, ತಲೆ ಕೆಡ್ಸ್ಕೊಬೇಡ. ನಿನ್ ಗಂಡನ ಕರ್ಕೊ ಬರೋದಾಯ್ತದೆ. ಬುಡ್ಸ್ಕೊ ಬರೋದಕ್ಕೆ ನೀನು ಕರ್ಕೊ ಹೋಯ್ತೀನಿ, ಇಬ್ರು ಹೋಗಿ ಬುಡ್ಸ್ಕೊ ಬರಕಾಯ್ತದೆ. ಮಾವ ಏನು ಅಂದಿಲ್ವಾ? ಏನಂದರು? ಏನಂದರು? ನಾನು ಅಂದಿದ್ದೆ, ಕಾಸು ಗಿಸ್ ಮನೆ ಕೊಡೋದಿದ್ರೆ ಮಾತಾಡಿ, ಏನಾದ್ರೆ ಬಾಯಿ ಮುಚ್ಕೊ ಇದ್ಬಿಡಿ, ನಿಮ್ಮ ಕಾಸು ಗೀಸು ಕರಿಮಣಿ ಕೇಳಕ್ಕಿಲ್ಲ, ಆಯ್ತಾ? ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಹೇಳಿನಿ. ನಾವು ಕಾಸು ಕರಿಮಣಿ ಹಂಗೆ ಒಂದಿಸ್ಕೊಂಡು ಏನು ಬಿಡ್ಸ್ಕೊ ಬರ್ತಾವನಿ, ಬಾಯಿ ಮುಚ್ಕೊ ತೆಪ್ಪಗೆ ಇದ್ಬಿಟ್ರೆ ಸಾಕು ಕತೆ ಅಂತ ಹೇಳಿನಿ. ಸಂಗೆ ಇರ್ಲಿ, ಇನ್ನೇನು ಮಾಡಕ್ಕಾಗದು? ಏನೋ ಅವ್ರ ಜೊತೆಗೆ ಆಡಕ್ಕಾಗದ? ಸರಿ, ನೀನು ಅಟ್ಕೊಂಡು.
ಲಕ್ಷ್ಮಿ, ಲಕ್ಷ್ಮಿ.
ಅದೇ ಬನ್ನಿ, ಊಟ ಮಾಡಿ ಬನ್ನಿ.
ಅಲ್ಲ, ಊಟನೂ ಬೇಡ ಏನು ಬೇಡ ಕತೆ. ಏನು ರತ್ನಿ ಕತೆ ಏನು? 2 ದಿವಸದಿಂದ ಇಲ್ಲೇ ಓಡಾಡ್ತಾ ಕೂತಾಳೆ, ಇಲ್ಲೇ ಅವಳೆ ಮನೇಲಿ, ಇಲ್ಲೇ ಒಟ್ಕೊಂತಾಳೆ, ಏನು ಕತೆ?
ಅದೇ ಕಣತೆ, ನಾನೇ ಹೇಳಿದ್ದು, ಇಲ್ಲಿಗೆ ಬಾ, ಒಬ್ಳೆ ಏನು ಮಾಡಿ, ಅಲ್ಲಿ ಯಾರು ಇಲ್ವಲ್ಲ ಇಟ್ಟಿಲಿ, ಅತ್ತೆ ಇಲ್ಲಿಗೆ ಬಾ ಅಂತ ಹೇಳಿನಿ ನಾನೇ. ಸುಮ್ಮನೆ ಅವಳಿಗೂ ಬೇಜಾರಾಯ್ತದಲ್ಲ ಒಬ್ಳೆ ಇದ್ರೆ, ಅದಕ್ಕೆ ಸುಮ್ಮನೆ ಏನು ಮಾಡೋಕ್ಕೆ ಇಲ್ಲಿಗೆ ಬಾ ಅಂತಂದಿನಿ ಕಣತೆ. ಅದಕ್ಕೆ ಅವಳೇ ಬರಕಿಲ್ಲ ಅಂತಿದ್ಲು. ಕುಳ್ಳ ಏನಾರು ಅಂತಾನೆ ಅಂತ, ಕುಳ್ಳ ಏನಂದನು ನಾನು ಹೇಳ್ತೀನಿ, ಬಾ ಅಂದ್ಬಿಟ್ಟು ಕರ್ದೆ ಕಣತೆ.
ಅಲ್ಲ, ಇದೊಳಗೆ ಚೆನ್ನಾಗತ್ತೆ, ನಿಗೆ ತಲೆ ಕೆಟ್ಟೋಗಿದ್ದದ? ಹಾಂ, ಅವನ್ನ ಬಿಡ್ಸ್ಕೊ ಬರತ್ತಲ್ತಾನೆಯ, ಇಲ್ಲಿ ಬೇರೆ ಕರ್ಕ ಕೂರ್ಸ್ಕತೆ ಇದೆಯಲ್ಲ. ಸಾಮಾನೆಲ್ಲ ಏನಾಗಬೇಕು ಎತ್ತಾಗಬೇಕು ಏನು ಚೂರಾರು ಗೊತ್ತಾಯ್ಕಿಲ್ವಾ? ಅದಕ್ಕೆ ಹಿಂಸೆ ಕೊಡ್ತಾ ಇದೆಯಾ ಗಂಡಿಗೆ? ಸಾಲ ಆಗಿ ಅವನೆಯ ತಲೆ ಕೆಟ್ಟೋದಾಗ ನಂಗೆ ಹಾಡ್ತಾ ಕೂತವನೆ. ಅದು ಅಲ್ದನೆಯ ಹಿಂಗೆ ಎಲ್ಲರನ್ನು ಕರ್ಕೊಬಂದು ಕರ್ಕೊಬಂದು ಕೂಡ್ಕತಾ ಕೂತಿದ್ಯಲ್ಲ ಹಟ್ಟಿಗೆ. ಅವಳು ಅವ್ನ ಜೀವನ ಅವಳು ಸಾಕತ್ತಾಳ ಗೊತ್ತು, ಅವಳಿಗೆ ಸಾಕಾದ್ ಗೊತ್ತು. ನೀನೇನು ಕರ್ಕೊಬಂದು ಸೇರ್ಸ್ಕೊಂಡಿದ್ದೀನಿ ನೀನು? ಇಲ್ಲ ಕಷ್ಟ ಸುಖಕ್ಕೆ ಏನಾರು ಮಾಡವ್ರ ಮಟ್ಟವ್ರ? ಏನೂ ಇಲ್ಲ. ದುಡ್ಡಿದಾಗ ತಿಕ್ಕ ಹಿತ್ಕ ಹೋಯ್ತಾರೆ ಇದ್ರದ್ದು ನನ್ನ ಮಕ್ಕಳು ಕೊಬ್ಬಾಡ್ಕೊಂಡು.
ಅಲ್ಲ ಕಣತೆ ಬುಡಿ, ಅಷ್ಟಾದ್ರೆ ನಾನು ತಿನ್ನೋದ್ರಲ್ಲೇ ಒಂದು ತುತ್ತು ಕೊಡ್ತೀನಿ. ಕಷ್ಟ ಸುಖ ಅನ್ನೋದು ಏನಕ್ಕಾಯ್ತು? ನೀವ್ ಯಾಕಂಗ ಆಡಿರಿ? ಕುಳ್ಳ ಒಂದು ಮಾತಂದಿಲ್ಲ, ಏನು ಹೊಂದಿಲ್ಲ, ಒಳ್ಳೆ ಚೆನ್ನಾಗದಕ್ಕಂತ ಕಡೆ ನೀವೇ ಎತ್ಕೊಡ್ತಿದ್ದೀರಲ್ಲ.
ನಮ್ಮನೆ ಹೆಣ್ಮಕ್ಳಿಗೆ ತಾನೇ ಅವಳುವೆ. ಅವಳೊಬ್ಳೆಯ ಸಂಜೆ ತೋಳೊಬ್ಳೆ ಮನಿಕತ್ತಾಳೆ, ಅವಳೊಬ್ಳೆ ಮಾಡ್ತಾಳೆ ಅಂತಿದ್ರಲ್ಲಿ ನೀವು ಹಿಂಗ್ ಮಾತಾಡ್ತಾ ಕೂತಿದ್ದೀರಲ್ಲ.
ಅಲ್ಲ, ಒಬ್ರೇ ತಿನ್ನಕ್ಕೆ ಉಣ್ಣಕ್ಕೆ ಒಬ್ರೇ ಹುಡಕ್ಕೆಲ್ಲವ ಒಬ್ರದ್ದೇ ಸಾಕು. ಕಷ್ಟ ಸುಖಕ್ಕೆಲ್ಲವ ನಾವು ಬೇಕಾ? ಪಾಲ್ ತಕ ಹೊಂಟೋದ್ರು ಬೇಡ ಬೇಡ ಅಂದ್ರು ಕೇಳ್ದನೆಯ ಹೋದ್ಮೇಲೆ ಅನ್ಭವಿಸ್ತಾರೆ ಬಿಡು.
ಅಲ್ಲ ಕಣತೆ, ಪಾಲ್ ತಕ ಹೋದ್ರು ಅಂದ್ಬಿಟ್ಟು ನೀವು ಹಿಂಗೆ ಉಗಿತಾ ಕೂತಿದ್ದೀರಲ್ಲ, ಎಲ್ಲ ನಿಮ್ಮಂಗಾಗ್ಬಿಟ್ರೆ ಕತೆ ಚೆನ್ನಾಗೇ ಇರ್ತದ ಕತ್ ತಗೊಳ್ಳಿ. ಎಷ್ಟು ಜನ ಪಾಲಾಯ್ಕಿಲ್ಲ, ಇರೋರೆಲ್ಲ ಪಾಲಾಯ್ತಾರೆ, ಎಲ್ಲವ ನಿಮ್ಮಂಗೆ ಆಡಿ ಚೋಡಿ ಆಡ್ತಾ ಕೂತ್ಕೊಬಿಟ್ರೆ ಏನು ಕತೆ? ಬುಡಿ ಇರ್ಸ್ಕೊಳಕಾಯ್ತದೆ. ರಮೇಶ ಬಂದ್ಮೇಲೆ ಹೋಯ್ತಾಳಂತೆ. ನೀವು ಯಾವ ಬಾಯಿಲಂಗ ಅಂದಿರಿ? ನೀವು ಎಣ್ಣೆತ್ತಿದ್ದೀರಿ ತಾನೇ, ನಿಮ್ಮ ಮನೆ ಮಕ್ಕಳಂಗೆ ತಾನೇ ಅವಳುವೆ. ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ತಗೊಳ್ಳಿ. ನಾನು ನೋಡಿ ನೋಡಿ ಸಾಕಾದೆ, ಅವಳೊಬ್ಳೆ ಮನೆ ಕಳೆದು ಅವಳೊಬ್ಳೆ ಹಟ್ಟಿದಿರೋದು ಸುಮ್ಮನೆ ಸಪ್ಪಗೆ ಕೂತ್ಕೊಂಡು ಜುಗ್ರಿಸವಳು. ಅದಕ್ಕೆ ಹಟ್ಗಿಟ್ಟಿದ್ರೆ ಮಾಲ್ಗಲಿನ ಜೊತೆಗಿದ್ರೆ ಓಡಾಡ್ಕೊಂಡಂಗೆ ಆಯ್ತದೆ ಅಂತ ಅನ್ಕೊಂಡೆ. ಇನ್ನು ಮಾಲನ್ ಹೋಯ್ಕಿಲ್ವಲ್ಲ ಅವ್ರ ಅಪ್ಪನಟ್ಟಿಗೆ, ಅವ್ರ ಅಣ್ಣನೇ ಹಂಗೆ ಉಗ್ದವನೆ. ಇನ್ನೆಲ್ಲಿ ಹೋದಳು? ಮಾಲನ್ ಒಬ್ಳೆ ಇರ್ತಾಳಲ್ಲ, ಜೊತೆಗೆ ಇದ್ದಂಗೆ ಆಯ್ತದೆ ಕಂತ ತಕೊಳ್ಳಿ. ನೀವ್ ಯಾಕಂಗೆ ಆಡಿರಿ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಕಂತ ತಕೊಳ್ಳಿ. ಸುಮ್ಮನೆ ನಾನೇರೋ ನಿಮ್ಮನ್ನ ಏನೋ ಅನ್ಕೊಂಡಿದ್ದೆ, ಕಷ್ಟ ಸುಖಕ್ಕೆಲ್ಲ ಆಯ್ತಾರೆ, ಹಿಂಗೆ ಸಣ್ಣದಾಗಿ ಯೋಚನೆ ಮಾಡೋಕಿಲ್ಲ ಅಂತ. ಆದ್ರೆ ನೀವು ಭಾರಿ ಸಣ್ಣದಾಗಿ ಲೆಕ್ಕ ಹಾಕ್ತಿದ್ರಿ ಕಣತೆ, ಭಾರಿ ಸಣ್ಣ ಅಂದ್ರೆ ಸಣ್ಣದಾಗಿ ಲೆಕ್ಕ ಹಾಕ್ತಿದ್ರಿ.
ಏನಾರು ಮಾಡ್ಕೋ, ಏನಾರು ಮುಟ್ಕೋ. ನಿನ್ನ ಮಗ ಬಂದ ತಕ್ಷಣ ಕಳಿಸ್ಬಿಡವ, ಇಸ್ಕೊಬೇಡ ಹೋಗ್ಬೇಡ. ನಿನ್ನ ಮಗ ಬಂದ ತಕ್ಷಣ ಕಳಿಸ್ಬಿಡು. ಒಂದು ಹೆಣ್ಣು ಅಂದರೆ ನಮಗೂ ಸಂಕಟ ಆಯ್ತದೆ. ಅವ್ನು ಮಾಡಿದ ತಪ್ಪಿಗೆ ಹೆಣ್ಣು ಏನು ಮಾಡೋದು? ಸರಿ ಇರ್ಸ್ಕೋ. ಅವ್ನು ಬಂದ ತಕ್ಷಣವ ಏನು ಏರ್ಪಾಡು ಮಾಡ್ದ ನಿನ್ನ ಮಗನ ಬಿಡ್ಸ್ಕೊ ಬರೋಕೆ?
ಮಾಡೀನಿ ತಕೊಳ್ಳಿ. ಸುಮ್ಮನೆ ಅನ್ವ ಅನ್ನ ಇವಾಗ ದುಡ್ಡು ಖರ್ಚು ಮಾಡ್ತಾ ಇದ್ದೀರಲ್ಲ ನೀವು. ಕೇಸ್ ವಾಪಸ್ ತಕೊಳ್ಳಿ ಅಂದ್ರೆ ನೀವು ಅತ್ತೆ ಬುಡಿ. ನಮ್ಮ ಮೊಮ್ಮಗ ಅಂತ ಒಂದು ಕರುಣೆ ಇಲ್ಲ.
ನೀನು ಕಂಡ್ಕಂಡಾಗ್ಲೆಲ್ಲ ಇದೇ ಮಾತಾಡ್ಬೇಡ ನೀನು, ಕಂಡಾಗ್ಲೆಲ್ಲವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.